ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಎಂದು ಭಾವಿಸ್ತೀನಿ. Welcome to the YouTube channel. ಇವತ್ತಿನ ವಿಡಿಯೋ ಬಂದು ರಾಯರ ಮಠಕ್ಕೆ ಹೋಗಿದ್ವಿ ನಾವು. ರಾಯರ ಮಠದಲ್ಲಿ ನಾವು ಏನೆಲ್ಲ ಮಾಡಿದ್ವಿ ಅನ್ನೋದೇ ಇವತ್ತಿನ ವ್ಲಾಗ್. ನಾವು ರಾಯರ ಮಠಕ್ಕೆ ದೀಪಾರಾಧನೆ ಮಾಡಬೇಕು ಅಂತಲೇ ಹೋಗಿದ್ದು. ನೋಡಿ, ನಾನು ದೀಪ ಹಚ್ಚೋಕ್ಕೆ ಅಂತಲೇ ನಾವು ಊರಿಂದನೇ ಎಲ್ಲನೂ ತೊಗೊಂಡೋಗಿದ್ವಿ. ದೀಪ ಹಚ್ಚೋದು ನೋಡಿ, ಈ ಥರ ಒಂಬಳೆ ತಟ್ಟೆ ತೊಗೊಂಡು, ಒಂಬಳೆ ತಟ್ಟೆ ತುಂಬಾ ಶ್ರೇಷ್ಠ ಪೂಜೆಗೆ. ಒಂಬಳೆ ತಟ್ಟೆ ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ನಮ್ಮ ಕೈಯಲ್ಲಿ ಒಂದು ಮೂರು ಇಡೀ ಅಕ್ಕಿ ಹಾಕ್ಬಿಟ್ಟು ಅಲ್ಲಿ ಮಧ್ಯದಲ್ಲಿ ನಮ್ಮ ಉಂಗುರದ ಬೆರಳಲ್ಲಿ ಸ್ವಸ್ತಿಕ್ ಬರಿಬೇಕು. ಆ ಸ್ವಸ್ತಿಕದ ಮೇಲೆ ಕುಂಕುಮನ ಹಾಗೆ ಹಾಕಬೇಕು. ಕುಂಕುಮ ಹಾಕಿ ಅರಿಶಿನ ಪುಡಿ ಕುಂಕುಮ ಎರಡನ್ನೂ ಹಾಕಬೇಕು. ಈ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲಂತೂ ಈ ಕಾರ್ತಿಕ ಮಾಸದಲ್ಲಿ ಈ ಥರ ನಾವು ದೀಪ ಹಚ್ಚೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದು ಅಂತ ನನಗೆ ಯಾರೋ ಹೇಳಿದರು. ಅದಕ್ಕೋಸ್ಕರ ನಾನು ಈ ವ್ರತನ ಐದು ಗುರುವಾರ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿದ್ದೇನೆ. ಅದರಿಂದ ಇದೇ ಮೊದಲನೇ ವಾರ. ಈ ಥರ ಸಂಕಲ್ಪ ಮಾಡಿ ಐದು ಗುರುವಾರ ಮಾಡೋದ್ರಿಂದ ಮನೆಗೆ ತುಂಬಾ ಒಳ್ಳೆಯದಂತೆ. ಅದಕ್ಕೋಸ್ಕರ ನಾನು ಈ ವ್ರತನ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಇದೆಲ್ಲ ಸಾಮಾನೆಲ್ಲ ನಮ್ಮ ಊರಿಂದನೇ ತಗೊಂಡೋಗಿದ್ವಿ, ಅಲ್ಲೇನು ಅಷ್ಟಾಗಿ ಸಿಗೋಲ್ಲ. ಅದರಿಂದ ನಾವು ಮನೆಯಿಂದನೇ ಪಕ್ಕದಲ್ಲಿ ಅಂಗಡಿ ಐತೆ, ಅಲ್ಲಿಂದ ತಗೊಂಡೋಗಿದ್ದು. ನೋಡಿ, ಬೆಲ್ಲ, ಅದಕ್ಕೆ ಬತ್ತಿ, ಎರಡು ಬತ್ತಿ ಜೋಡಿ ಬತ್ತಿನೇ ಇಡಬೇಕು, ಸಿಂಗಲ್ ಬತ್ತಿ ಇಡಬಾರ್ದು. ತುಪ್ಪ ಹಾಕಿ, ರಾಯರಿಗೆ ಇಷ್ಟವಾದದ್ದು ತುಳಸಿ, ಅದರಿಂದ ನಾವು ತುಳಸಿನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ತಟ್ಟೆಗೂ ಕುಂಕುಮ ಹಚ್ಕೋಬೇಕು, ಬೆಲ್ಲಕ್ಕೂ ಕುಂಕುಮ ಹಚ್ಕೋಬೇಕು. ಈ ಥರ ಜೋಡಿ ಮಾಡಿ ದೀಪ ಹಚ್ಚಬೇಕು, ದೀಪಾರಾಧನೆ ಮಾಡಬೇಕು. ದೀಪಾರಾಧನೆ ಮಾಡಾದಮೇಲೆ ದೇವರಿಗೆ ಪ್ರದಕ್ಷಿಣೆ ಬಂದ್ವಿ. ಪ್ರದಕ್ಷಿಣೆ ಬಂದು ಇಲ್ಲಿ ಅಕ್ಷತೆ ಮತ್ತು ತೀರ್ಥ ಅಕ್ಷತೆ ಕೊಟ್ಟರು. ನೋಡಿ, ಅದೇ ಅಕ್ಷತೆ ನಾನು ಆಮೇಲೆ ನಿಮಗೆ ತೋರಿಸ್ತೀನಿ. ಅವ್ರು ಕೊಟ್ಟಿದ್ದಂಥ ಅಕ್ಷತೆ ನನ್ನ ಮನಸ್ಸಿನಲ್ಲಿ ಬೇಡ್ಕೊಂಡಿದ್ದಂಥದ್ದು ಏನು ಅನ್ನೋದು ನಿಮಗೆ ಆಮೇಲೆ ಹೇಳ್ತೀನಿ. ನಾನು ಹೆಜ್ಜೆ ನಮಸ್ಕಾರ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೆ. ನಾನು ಯಾವಾಗಲೂ ಹೋದಾಗೆಲ್ಲ ಹೆಜ್ಜೆ ನಮಸ್ಕಾರ ಮಾಡೇ ಮಾಡ್ತೀನಿ, ಮಾಡಿಬಿಟ್ಟೇ ಬರೋದು. ಹೆಜ್ಜೆ ನಮಸ್ಕಾರ ಮಾಡಿದೆ. ದೇವರಿಗೆ ಇದು ಭಾಳ ಪ್ರಿಯವಂತೆ. ನಾವು ಈ ಥರ ನಮಸ್ಕಾರ ಮಾಡೋದಂತೂ ರಾಯರಿಗೆ ಈ ಥರ ಹೆಜ್ಜೆ ನಮಸ್ಕಾರನಂತೂ ತುಂಬ ಬಲು ಪ್ರೀತಿಯಂತೆ. ನಮ್ಮ ದೇಹನ ದಂಡಿಸಿ ಮಾಡೋದ್ರಿಂದ ರಾಯರ ಅನುಗ್ರಹ ನಮ್ಮ ಮೇಲಿರುತ್ತಂತೆ. ಅದರಿಂದ ಸ್ವಲ್ಪ ಕಷ್ಟನೇ ಆದರೂ ನಾವು ಅದನ್ನು ನಾನಂತೂ ಮಾಡೇ ಮಾಡ್ತೀನಿ.
ಇಲ್ಲಿ ನಂಜನಗೂಡಲ್ಲಿ ರಾಯರ ಮಠ ತುಂಬಾ ಚೆನ್ನಾಗೈತೆ. ಮೂಲ ಸ್ಥಾನ ಅಂತ ಹೇಳ್ತಾರೆ ನಂಜನಗೂಡಿನ ರಾಯರ ಮಠನ. ನೋಡಿ, ಹಾಗೆ ಪಕ್ಕದಲ್ಲಿ ನಂಜುಂ ನಂಜುಂಡೇಶ್ವರ ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ ನಾವು, ಪಕ್ಕದಲ್ಲೇ ಇರೋದು. ಅದರಿಂದ ಅಲ್ಲೂ ಹೋಗಿ ಧೂಪ ಹಾಕಿ, ಈಚೆಯಿಂದನೇ ಧೂಪ ಹಾಕಿ ನಮಸ್ಕಾರ ಮಾಡಿಕೊಂಡು ನೋಡಿ, ಅಲ್ಲೇ ಇರುವಂಥ ಈಚೆಗಡೆನೇ ಇರುವಂಥ ಬಸಪ್ಪನಿಗೆ ಎಲ್ಲರೂ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋದು ಇದೆಲ್ಲ ಈ ಸಂಜೆ ಟೈಮಲ್ಲಿ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ದೀಪ ಹಚ್ಚಿರ್ತಾರಲ್ಲ, ಅದು ಇವಾಗ್ಲೂ ದೀಪ ಹಚ್ಚುತ್ತಾನೆ ಇದ್ದರು. ಎಲ್ಲಿ ನೋಡಿ, ಅದು ನೂರ ಎಂಟು ಬತ್ತಿ ಇರುವಂಥ ದೀಪ ಹಚ್ಚಿದ್ರೆ ಭಾಳ ಒಳ್ಳೆಯದಂತೆ. ನಾವು ಒಂದು ವಾರ ಮಾಡಬೇಕು ಅಂದ್ಕೊಂಡಿದ್ದೀನಿ, ಒಟ್ಟಿನಲ್ಲಿ ಇವತ್ತಾಗಲಿಲ್ಲ. ಅಲ್ಲೇ ಹಿಂದ್ಗಡೆ ಆಂಜನೇಯ ಸ್ವಾಮಿ ದೇವರು ಐತೆ, ಅಲ್ಲಿಗೆ ಹೋಗಿ ನಮಸ್ಕಾರ ಮಾಡಿಕೊಂಡು ಹಂಗೆ ಬಂದ್ವಿ. ಪಾಪ ಇಲ್ಲೊಂದು ಕರು ಹಾಗೇ ಸಪ್ಪಗೆ ಮಲಗಿತ್ತು. ಆ ಕರು ಏನಕ್ಕಾಗಿ ಮಲಗಿದೆ ಅಂತ ಯೋಚನೆ ಮಾಡ್ತಾಯಿದ್ದೆ ನಾನು. ನೋಡಿ, ಅದ್ರ ಮುಂದೆ ಬಾಳೆಹಣ್ಣು ಐತೆ, ಆ ಬಾಳೆಹಣ್ಣು ಕೂಡ ಅದು ತಿಂದಂತೆ ಹಂಗೇ ಮಲಗೈತೆ, ಏನೋ ಪಾಪ. ನೋಡಿರಿ, ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಚವ್ರೆ, ಬಾಳೆಹಣ್ಣು ಕೊಟ್ಟವ್ರೆ, ಯಾಕೋ ಬಾಳೆಹಣ್ಣು ತಿಂದಿಲ್ಲ. ನೋಡಿ, ಇಲ್ಲಿ ಬಿಲ್ವಪತ್ರೆ ಮರಕ್ಕೆ ದೀಪ ಹಚ್ಚುತ್ತವ್ರೆ. ಈ ಥರ ಎಲ್ಲ ಈ ಕಾರ್ತಿಕ ಮಾಸದಲ್ಲಿ ದೀಪ ಹಚ್ಚೋರೆ ಜಾಸ್ತಿ. ನಂಜುಂಡೇಶ್ವರಂಗೆ ಈಚೆಯಿಂದನೇ ನಮಸ್ಕಾರ ಮಾಡಿಕೊಂಡು ನಾವು ಮನೆಗೆ ಬಂದು, ಮನೆಯಲ್ಲಿ ನಮಗೆ ಕೊಟ್ಟಿದ್ರಂಥದಲ್ಲ ಅಕಸ್ತೆ, ಆ ಅಕಸ್ತೆನ ನಾನು ಮನೆಗೆ ತಗೊಂಡು ಬಂದೆ. ಇದೇನಕ್ಕೆ ಹಿಂಗೆ ನೋಡ್ತಾಯಿದ್ದೀನಿ ಅಂತಂದರೆ, ನನಗೆ ಯಾರೋ ಹೇಳಿದರು, ನಾವೇನೋ ಒಂದು ಸಂಕಲ್ಪ ಮಾಡಿ ಒಂದು ಕೋರಿಕೆ ಈಡೇರಿಸಿದ್ರೆ, ಈಡೇರ್ಕೊ ಬಂದರೆ ನಾವು ಮನಸ್ಸಲ್ಲಿ ಅಲ್ಲಿ ರಾಘವೇಂದ್ರ ಸ್ವಾಮಿ ಮುಂದೆ ಅವರು ಕೊಟ್ಟಿದ್ದಂಥ ಅಕ್ಷತೆನ ಮನೆಗೆ ತಂದು ಯಾವ ಥರ ನಮಗೆ ನಾವು ಅಂದ್ಕೊಂಡಿದ್ದು ನಮ್ಗೆ ನೆರವೇರುತ್ತಾ ಇಲ್ವಾ ಅನ್ನೋದಕ್ಕೆ ಇದೊಂದು ಪ್ರಶ್ನೆ. ಅದನ್ನು ಜೋಡಿ ಸಮದಲ್ಲಿ ನಾವು ಎಣಿಕೆ ಮಾಡಬೇಕು, ಸಿಂಗಲ್ ಒಂಟಿಯಾಗಿ ಮಾಡಬಾರ್ದು. ಜೋಡಿ ಜೋಡಿಯಾಗಿ ನಾವು ಅದನ್ನು ಆಯ್ಕೆ ಮಾಡ್ಕೊಂಡು ತೆಗಿಬೇಕು. ಅದರಲ್ಲಿ ಜೋಡಿ ಬಂದರೆ ನಾವು ಏನು ಬೇಡ್ಕೊಂಡಿದ್ವಿ ಅದು ನೆರವೇರಿಯುತ್ತೆ ಅಂತ, ಅದು ಸಿಂಗಲ್ ಬಂದರೆ ಅದು ನೆರವೇರಲ್ಲ ಅಂತ ಅರ್ಥ. ಅದಕ್ಕಾಗಿ ನಾನು ಅಲ್ಲೇ ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಅವ್ರು ಕೊಟ್ಟಂಥ ಅಕ್ಕಸ್ತೆಯಲ್ಲಿ ನಾನೇನು ಇವತ್ತು ನಾನೇನೋ ಒಂದು ಸಂಕಲ್ಪ ಮಾಡ್ಕೊಂಡು ಬಂದಿದ್ದೆ, ನನ್ನ ಮನಸ್ಸಿನಲ್ಲಿ ಒಂದು ಕೋರಿಕೆ ಕೇಳ್ಕೊಂಡು ಬಂದಿದ್ದೆ ನಾನು. ಇದಕ್ಕೋಸ್ಕರ ನಾನು ಮನೆಗೆ ತಂದು ಅಕ್ಕಸ್ತಿನ ಒಂದು ತಟ್ಟೆಯಲ್ಲಿ ಹಾಕಿ ಈ ಥರ ಎಣಿಕೆ ಮಾಡ್ತಾಯಿದ್ದೀನಿ, ಜೋಡಿ ಎಣಿಕೆ. ನೋಡಿ, ಈ ಎಣಿಕೆ ಮಾಡ್ತಾ ಇರುವಾಗೂ ನನಗೆ ರಾಯರ ಮಂತ್ರನೇ ಹೇಳ್ತಾಯಿದ್ದೆ ನನ್ನ ಮನಸ್ಸಲ್ಲಿ. ದೇವರು ನನ್ನ ಕೈ ಬಿಡ್ತಾನೋ ಇಲ್ಲ ಕೈ ಹಿಡಿತಾನೋ, ನಾನು ಅಂದ್ಕೊಂಡಿರೋದನ್ನು ನೆರವೇರಿಸ್ತಾನೋ ಇಲ್ವೋ ಅನ್ನೋದೇ ನನಗೊಂದು ಕುತೂಹಲ ಕಾಡ್ತಾಯಿತ್ತು.
ನೀವು ಈ ಥರ ಹೋದರೆ ಏನಾದರೂ ಒಂದು ರಾಯರ ಮುಂದೆ ಒಂದು ಸಂಕಲ್ಪ ಇಟ್ಕೊಂಡ್ರೆ ಅವ್ರು ಕೊಟ್ಟಂಥ ಅಕ್ಷತೆನ ಎಲ್ಲೂ ಚೆಲ್ಲಬೇಡಿ, ಎಲ್ಲ ತಲೆಗೆ ಹಾಕತ್ತಾರೆ, ಬಾಯಿಗೆ ಹಾಕತ್ತಾರೆ. ಆ ಥರ ಏನು ಮಾಡಬೇಡಿ. ತಂದು ನಿಮ್ಮ ಕೋರಿಕೆ ಈಡೇರಿಸ್ಬೇಕು, ಆ ಸ್ವಾಮಿಗೆ ನಮ್ಮ ಕೋರಿಕೆ ಕೇಳಿಸೈತೆ ಅಂದರೆ ನೀವು ಈ ಥರ ಮಾಡಿ ನೋಡಿ. ನಾನು ಕರೆಕ್ಟಾಗಿ ನನಗೆ ಸಮಾನೇ ಬತ್ತು. ನನಗಂತೂ ತುಂಬಾ ಖುಷಿಯಾಯಿತು. ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಮ್ಮ ಮೇಲಿರಲಿ ಯಾವಾಗಲೂ ಅಂತ ನಾನು ಬಯಸ್ತೀನಿ. ನನ್ನ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.